ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಕೆ ಇ ಎಯಿಂದ ಒಂದು ಕನ್ನಡ ಎಕ್ಸಾಮ್ ನಡೀತು, ಕಡ್ಡಾಯ ಕನ್ನಡ. ನಿನ್ನೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೆ ಆ ನೂರು ಪ್ರಶ್ನೆಗಳನ್ನು ಸಂಭವನೀಯ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದೆ. ಅದರಲ್ಲಿ ಕೆಲವೊಂದು ಡೌಟ್ ಇತ್ತು, ಕೆಲವೊಂದಕ್ಕೆ ಉತ್ತರಗಳನ್ನು ಗುರುತಿಸಲಿಕ್ಕೆ ಆಗಿರಲಿಲ್ಲ. ನಿನ್ನೆ ಕ್ವಶನ್ ಪೇಪರ್ ಸಿಕ್ಕಿದ್ದು ಒಂದು ಎರಡು ಗಂಟೆನಲ್ಲಿ ಎಲ್ಲ ಕೀ ಆನ್ಸರ್ ರೆಡಿ ಮಾಡ್ಕೊಂಡಿದ್ದೆ. ಒಂದೆರಡು ಪ್ರಶ್ನೆ ಡೌಟ್ ಇಟ್ಕೊಂಡಿದ್ದೆ. ಆ ಪ್ರಶ್ನೆಗಳಿಗೆ ನಾನಿವತ್ತು ನಿಮಗೆ ಉತ್ತರ ತಿಳಿಸ್ಕೊಡ್ತೀನಿ. ಮತ್ತು ಅದರಲ್ಲಿ ನಿಮಗೆ ಯಾವ್ದಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು. ಎಲ್ರಿಗೂ ನಮಸ್ತೆ. ಎಲ್ಲರೂ ಪ್ಲೇಸ್ಟೋರಲ್ಲಿ Samarth Academy ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಬ್ಲ್ಯಾಕ್ ಮತ್ತು ಯೆಲ್ಲೋ ಕಲರಲ್ಲಿ ಒಂದು ಲೋಗೋ ಇದೆ, ಜ್ಞಾನವೇ ಯಶಸ್ಸಿನ ಮೆಟ್ಟಿಲು. ಅಲ್ಲಿ ನಿಮಗೆ ಫ್ರೀ ಕ್ಲಾಸ್ ಇರುತ್ತೆ, ನೀವು ಫ್ರೀ ಕ್ಲಾಸ್ಗಳನ್ನ ಕೇಳ್ಬೋದು. ಹಾಗೆ ಆಗಸ್ಟ್ ಒಂದನೇ ತಾರೀಕಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಾಯಿದೆ. ಎರಡು ತಿಂಗಳಿರುತ್ತೆ ಬ್ಯಾಚ್ ಕೋರ್ಸು, ಒಟ್ಟು ಅರವತ್ತು ಗಂಟೆ. ಅದ್ರ ಜೊತೆಗೆ ಇನ್ನು ಹತ್ತು ಗಂಟೆ ಏನಾದರೂ ಪಠ್ಯಕ್ರಮ ಮುಗಿಲಿಲ್ಲ ಅಂದರೆ ಆ್ಯಡ್ ಮಾಡ್ಕೊಳ್ತೀವಿ. ಆಗಸ್ಟ್ ಒಂದಕ್ಕೆ ಪ್ರಾರಂಭ ಆಗಿ ಸೆಪ್ಟೆಂಬರ್ ಮೂವತ್ತೊಂದಕ್ಕೆ ಮುಕ್ತಾಯ ಆಗುತ್ತೆ. ಮುಕ್ತಾಯ ಆದಮೇಲೆ ಅದು ಒಂದು ವರ್ಷ ಕ್ಲಾಸ್ ಇರುತ್ತೆ. ಕ್ಲಾಸು ಲೈವ್ ಇರುತ್ತೆ. ಲೈವಿಗೆ ಬರೋಕ್ಕಾಗಲಿಲ್ಲ ಅಂದರೆ ನೀವು ರೆಕಾರ್ಡಿಂಗ್ನ ನೋಡ್ಬೋದು. ಎಲ್ರಿಗೂ ನಮಸ್ತೆ. ಎಲ್ರಿಗೂ ಮತ್ತೊಮ್ಮೆ ನಮಸ್ತೆ. Question number eight sorry ten. ಅಡಿಗೆರೆ ಎಳೆದ ಪದದ ವಚನ ಪಲ್ಲಟಕ್ಕೆ ಸರಿಯಾದ ವಚನವನ್ನು ಗುರುತಿಸಿ ಅಂತ ಒಂದು ಪ್ರಶ್ನೆ ಇದೆ. ಶಿಕ್ಷಣ ಎಲ್ಲ ರಂಗದಲ್ಲೂ ಬದಲಾವಣೆ ಅಂತ ಇದೆ. ಮುಂದಕ್ಕೆ ಕ್ರಿಯಾಪದ ಇರಬೇಕಿತ್ತು, ಶಿಕ್ಷಣ ಎಲ್ಲ ರಂಗದಲ್ಲೂ ಬದಲಾವಣೆ ತರುತ್ತದೆ ಅಂತ ಇರುತ್ತೆ. ನಮಗೆ ಅದೇನು ಮುಖ್ಯ ಆಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಅವರು ಅಡಿಗೆರೆ ಎಳೆದ ಅಂಡರ್ಲೈನ್ ಮಾಡಿರ್ತಕ್ಕಂಥ ಆ ಪದದಲ್ಲಿ ವಚನ ಪಲ್ಲಟಕ್ಕೆ ಸರಿಯಾದ ಉದಾಹರಣೆ ಅಂತ. ಇಲ್ಲಿ ಶಿಕ್ಷಣ ಎಲ್ಲ ರಂಗದಲ್ಲೂ ಅಂತ ಇದೆ. ಇದಕ್ಕೆ ಉತ್ತರ ಎಲ್ಲ ರಂಗಗಳಲ್ಲೂ, ಎಲ್ಲ ರಂಗಗಳಲ್ಲಿಯೂ, ಎಲ್ಲ ರಂಗಗಳಲ್ಲಿ, ಎಲ್ಲ ರಂಗಗಳ, ಈ ರೀತಿ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಟು, ಎಲ್ಲ ರಂಗಗಳಲ್ಲಿಯೂ ಬದಲಾವಣೆ ತರುತ್ತದೆ ಅಂತ ಮುಂದೆ ಸೆಂಟೆನ್ಸ್ ಬರಬೇಕಿತ್ತು. ನೀವು ಅದಕ್ಕೆ ಆಪ್ಷನ್ ಬಿನ ಆನ್ಸರ್ ಗುರ್ತಾಕೊಳ್ಳಿ. ಅದಾದಮೇಲೆ ಮತ್ತೆ ಇನ್ನೊಂದು ಪ್ರಶ್ನೆಯನ್ನು ಉಳಿಸ್ಕೊಂಡಿದ್ದೆ. ಒಂದು ಪ್ರಶ್ನೆ ಅಶೋಕನ ಶಾಸನಗಳಿಗೆ ಸಂಬಂಧಪಟ್ಟಂತೆ, ಇನ್ನೊಂದು ಅಕರ್ಮಕ ಮತ್ತು ಸಕರ್ಮಕ ಧಾತುವಿಗೆ ಸಂಬಂಧಪಟ್ಟಂತೆ, ಇನ್ನೊಂದು ಪ್ರಶ್ನೆ ತತ್ಸಮ ತದ್ಭವಕ್ಕೆ ಸಂಬಂಧಪಟ್ಟಂತೆ. ಕ್ವಶನ್ ನಂಬರ್ ಐವತ್ತು, ನಿಮ್ಮ ಹತ್ರ ಈ ಕ್ವಶನ್ ಪೇಪರ್ ಏನಾದರೂ ಇದ್ರೆ. ಅಂಗಳ ಪದದ ತತ್ಸಮ ಯಾವ ರೂಪ ಯಾವುದು ಅಂತ. ಇಲ್ಲಿ ಅಂಕಾಣ, ಅಂಗಾಳ, ಅಂಗಳ, ಅಂಕಣ ಅಂತ ಕೊಟ್ಟಿದ್ದಾರೆ. ನಿನ್ನೆ ನಾನು ಇದಕ್ಕೆ ಉತ್ತರವನ್ನು ಹೇಳಕ್ ಹೋಗ್ಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಸ್ವಲ್ಪ ಸಾಕಷ್ಟು ಡೌಟ್ಗಳಿದ್ದು ಈ ಪದದ ಬಗ್ಗೆ. ಒಂದು, ಕೆಲವು ವಿದ್ವಾಂಸರು, ಈಗ ಜಿ ವೆಂಕಟಸುಬ್ಬಯ್ಯ ಅವರು ಈಗೋ ಕನ್ನಡ ಪುಸ್ತಕ ನೀವು ಸಂಪುಟವನ್ನು ತೆಗೆದು ನೋಡಿದ್ರೆ ಅಲ್ಲಿ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅಂಗಳ ಅನ್ನೋದು ಕನ್ನಡ ಪದ, ಅಂಗಣ ಅನ್ನುವಂಥದ್ದು ಸಂಸ್ಕೃತ ಪದ, ಇವೆರಡು ಬೇರೆ ಬೇರೆ ಪದಗಳು ಅಂತ ಒಂದು ಹೇಳಿಕೆ. ಇನ್ನೊಂದು ಕಡೆ ಇನ್ನೊಂದು ಕಡೆ ಅಂಕ್ ನೋಡಿ, ಅಂಕನ ಇದೆಯಲ್ಲ, ಇದೆ ಅಂಗಳ ಆಗಿದೆ ಅಂತ, ಅಂಗಳ ಅಥವಾ ಅಂಗಣ ಆಗಿದೆ ಅಂತ, ಇದು ಒಂದು ವಾದ. ನಾನು ಮತ್ತೆ ಇನ್ನೊಂದು ಏನು ನೋಡಿದ್ದು ಅಂದರೆ ಅಂಗಳ ಅಂಗಣ ಇದೆಯಲ್ಲ, ಇದು ಅಂಗಳ ಆಗಿದೆ ಅಂತ. ಈ ರೀತಿ ಸಾಕಷ್ಟು ವಿಚಾರಗಳನ್ನ ನೋಡಿದೆ. ಇನ್ನೊಂದು ಕಡೆ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರುತ್ತೆ, ಅಂಗಣ ಅನ್ನೋದು ಅಲ್ಲಿ ತತ್ಸಮ ತದ್ಭವ ಸಮಸಂಸ್ಕೃತ ಅಲ್ಲೂ ಬರುತ್ತೆ. ನನಗನ್ಸೋದು ಇದಕ್ಕೆ ಉತ್ತರನ ಅವರು ಉತ್ತರ ಮೋಸ್ಟ್ಲಿ ಆಪ್ಷನ್ ತ್ರೀ ಅಥವಾ ಫೋರ್ ಇವೆರಡರಲ್ಲಿ ಒಂದನ್ನ ಕೀ ಆನ್ಸರ್ನ ಬಿಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಇದು ಕಡ್ಡಾಯ ಕನ್ನಡ ಇರೋದ್ರಿಂದ ಸಾಮಾನ್ಯವಾಗಿ ಯಾರೂ ಅಬ್ಜೆಕ್ಷನ್ನ ಫೈಲ್ ಮಾಡಲ್ಲ, ಮಿನಿಮಮ್ ಮಾರ್ಕ್ಸ್, ಯಾಕೆಂದರೆ ಮೆರಿಟ್ ಲಿಸ್ಟಿಗೆ ಕನ್ಸಿಡರ್ ಮಾಡದೇ ಇರೋದ್ರಿಂದ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಇನ್ನೂ ಒಂದು ಚರ್ಚೆ ಮಾಡೋಣಂತೆ. ಸದ್ಯಕ್ಕೆ ನೀವು ತ್ರೀ ಆರ್ ಫೋರ್ ಅಂತ ಗುರ್ತಾಕೊಳ್ಳಿ. ಇದಾದಮೇಲೆ ಮತ್ತೆ ಇನ್ನೊಂದು ಪ್ರಶ್ನೆ ಐವತ್ತ ಮೂರು ಐವತ್ತ ಮೂರು ಅಕರ್ಮಕ ಧಾತುವಿಗೆ ಉದಾಹರಣೆಯಾದ ಪದ ಅಂತ ಕೇಳಿದರು. ಇಲ್ಲಿ ಮಾಡು ಸಕರ್ಮಕ, ತೊಡು ಸಕರ್ಮಕ, ಕೂಡು ಸಕರ್ಮಕ, ಓಡು ಅನ್ನುವಂಥದ್ದು ಅಕರ್ಮಕ. ನಿನ್ನೆ ಸ್ವಲ್ಪ ಇದನ್ನ ಡೌಟ್ ಇಟ್ಕೊಂಡಿದ್ದೆ, ಯಾಕಂದ್ರೆ ಏನ್ ಓಟವನ್ನ ಓಡುತ್ತಾನೆ ಅಂತ ಕೃದಂತ ನಾಮಗಳು ಕರ್ಮಪದವಾಗಿ ಕೆಲವೊಂದ್ಸರಿ ಬರ್ತವೆ, ಡೌಟ್ ಇತ್ತು. ಬಟ್ ಅವು ಎಲ್ಲ ರೆಫರೆನ್ಸ್ ಬುಕ್ಗಳಲ್ಲಿ ಓಡು ಅನ್ನೋದನ್ನ ಅಕರ್ಮಕ ಧಾತುಗೆ ಇಟ್ಟಿರೋದ್ರಿಂದ ಅದನ್ನ ಅವರು ಕೀ ಆನ್ಸರ್ ಅದನ್ನೇ ಬಿಡ್ತಾರೆ, ನೀವು ಗುರ್ತಾಕೊಳ್ಳಿ. ಎಂಬತ್ತ ಒಂದನೇ ಪ್ರಶ್ನೆ ಅಶೋಕನ ಶಾಸನಗಳಿಗೆ ಸಂಬಂಧಪಟ್ಟಂತೆ. ಅಶೋಕನ ಶಾಸನಗಳಿಗೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ದೊರೆತಿರುವ ಅಶೋಕನ ಶಾಸನಗಳು ಯಾವ ಲಿಪಿಯಲ್ಲಿವೆ? ಇಲ್ಲಿ ಬ್ರಾಹ್ಮಿ ಲಿಪಿ ಉತ್ತರ ಪರ್ಫೆಕ್ಟ್ ಆಗಿದೆ, ಅದರಲ್ಲೇನು ಡೌಟ್ ಏನಿಲ್ಲ. ಅಶೋಕನ ಬ್ರಹ್ಮಗಿರಿ ಶಾಸನ ಬ್ರಾಹ್ಮಿ ಲಿಪಿಯಲ್ಲಿ ಇರೋದು, ಇತರೆ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿ ಇರೋದು. ಹಾಗಾಗಿ ಆಪ್ಷನ್ ಟೂ ಉತ್ತರ ಆಗಲ್ಲ. ಇಲ್ಲಿ ಒಂದು ಡೌಟ್ ಏನಂದ್ರೆ ಖರೋಷ್ಠಿ ಲಿಪಿ ಇದೆಯಲ್ಲ, ಇದು ಭಾರತದ ವಾಯುವ್ಯ ವಾಯುವ್ಯ ಭಾಗದಲ್ಲಿ ಭಾರತದ ವಾಯವ್ಯ ಭಾಗದಲ್ಲಿ ಕಂಡು ಬರುವಂಥದ್ದು ಖರೋಷ್ಠಿ ಲಿಪಿ. ಆದರೆ ಅಶೋಕನ ಬ್ರಹ್ಮಗಿರಿ ಶಾಸನ ಇದೆಯಲ್ಲ, ಆ ಬ್ರಹ್ಮಗಿರಿ ಶಾಸನದಲ್ಲಿ ಕೊನೆ ಸಾಲು ಬರುತ್ತೊಂದು, ಲಿಪಿಕಾರ ಲಿಪಿಕಾರಂದು ಕೊನೆ ಸಾಲಿದೆ. ಆ ಕೊನೆ ಸಾಲು ಅದು ಖರೋಷ್ಠಿ ಲಿಪಿಲಿ ಇದೆ. ನಿಮಗೆ ಇಲ್ಲಿ ರೆಫರೆನ್ಸ್ನ ತೋರಿಸ್ತಾ ಇದ್ದೀನಿ. ಕರ್ನಾಟಕದಲ್ಲಿ ದೊರೆತ ಅಶೋಕನ ಶಾಸನಗಳು ಬ್ರಾಹ್ಮಿ ಲಿಪಿಯಲ್ಲಿವೆ. ಈ ಶಾಸನಗಳಲ್ಲಿ ಕೆಲ ಮಟ್ಟಿಗೆ ದಕ್ಷಿಣ ಪ್ರಭೇದವನ್ನು ಗುರುತಿಸಬಹುದೆಂದು ವಿದ್ವಾಂಸರ ಮತ. ಬ್ರಹ್ಮಗಿರಿ, ಸಿದ್ದಾಪುರ, ಜಟಿಂಗ ರಾಮೇಶ್ವರಗಳಲ್ಲಿರುವ ಅಶೋಕನ ಶಾಸನಗಳ ಕೊನೆಯಲ್ಲಿ ಬರುವ ಲಿಪಿ ಕರೇಣ ಎಂಬ ಪದ ಖರೋಷ್ಠಿ ಲಿಪಿಯಲ್ಲಿರುವುದೊಂದು ವಿಶೇಷ. ಈ ಲಿಪಿಕರೇಣ ಅಂತ ಒಂದು ಲಿಪಿಕಾರ ಅಂತ ಅದೊಂದು ಮಾತ್ರ ಖರೋಷ್ಠಿ ಲಿಪಿಲಿದೆ. ಹಾಗಾಗಿ ಇದಕ್ಕೆ ಉತ್ತರ ಆಪ್ಷನ್ ಫೋರ್ ಆಗುತ್ತೆ, ಆಪ್ಷನ್ ಫೋರ್ ಆಗುತ್ತೆ. ಆಪ್ಷನ್ ಅಶೋಕನ ಶಾಸನಗಳು ಬ್ರಾಹ್ಮಿ ಮತ್ತು ಖರೋಷ್ಠಿ ಲಿಪಿ, ಇದನ್ನು ನೀವು ಉತ್ತರನ ಗುರ್ತಾಕೊಳ್ಳಿ. ನಿನ್ನೆ ಯಾವ್ಯಾವ ಡೌಟ್ ಇತ್ತು ಅವಕ್ಕೆ ನಾನು ಇವತ್ತು ಮತ್ತೆ ಮತ್ತೊಂದು ಸಾರಿ ನಿಮಗೆ ಗಮನಕ್ಕೆ ತರ್ತಾ ಇದ್ದೀನಿ ಅಷ್ಟೆ. ನನಗೆ ತಿಳಿದಾಗೆ ಇಷ್ಟೇ ಪ್ರಶ್ನೆಗಳು. ನಿನ್ನೆ ಏನು ಎಲ್ಲವಕ್ಕೂ ಆನ್ಸರ್ಗಳನ್ನ ಹೇಳಿದ್ದೀನಿ. ಇವತ್ತು ಯಾರಾದರೂ ಹೊಸ್ದಾಗಿ ಕ್ಲಾಸ್ ಕೇಳ್ತಾ ಇದ್ರೆ ನಿನ್ನೆ ಕ್ಲಾಸ್ ಇದೆಯಲ್ಲ ಐನೂರ ಇಪ್ಪತ್ತ ಎರಡು, ಆ ಕ್ಲಾಸ್ನ ಒಂದ್ಸರಿ ನೀವು ನೋಡ್ಬೋದು. ಇನ್ಯಾವ್ದಾದ್ರು ನಿಮಗೆ ಡೌಟ್ ಇದೆಯಾ? ಬೇರೆ ಯಾವ್ದಾದ್ರು ಪ್ರಶ್ನೆ ನಿಮಗೆ ಡೌಟ್ ಇದ್ದರೆ ನೀವು ಕೇಳಿ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮಗೆ ಆಗಸ್ಟ್ ಒಂದನೇ ತಾರೀಕಿಂದ ಒಂದು ಹೊಸ ಬ್ಯಾಚು ಪ್ರಾರಂಭ ಆಗುತ್ತೆ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕೇಳಿ. Thank you. Next ಬೇರೆ ಬೇರೆ ಕ್ವಶನ್ ಪೇಪರ್ನ ತಗೊಂಡು ನಾನು ಚರ್ಚೆ ಮಾಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೋಟಿಫಿಕೇಷನ್ ಬರುತ್ತೆ. Thank you.